ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ತುಂಬ ಟೇಸ್ಟ್ ಆದಂಥ ಒಂದು ಅವಲಕ್ಕಿಯನ್ನು ಮಾಡಿದ್ದೇನೆ. ನೋಡ್ಬೋದು, ಇದನ್ನು ನಾನು ಸೌತೆಕಾಯಿ ಎಲ್ಲ ಹಾಕಿ ಮಾಡಿದ್ದೀನಿ ರೀ, ಮತ್ತು ಈರುಳ್ಳಿ ಅದು ಸಮವಾಗಿ ಹಾಕಿ ಮಾಡಿದ್ದೀನಿ. ಇದು ತುಂಬ ಟೇಸ್ಟಾಗಿದೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಒಳ್ಳೆ ಆರೋಗ್ಯಕರವಾದಂಥ ಒಂದು ಅವಲಕ್ಕಿ ಮಾಡಿದ್ದೀನಿ. ಇದನ್ನು ಹೇಗೆ ಮಾಡಿದ್ದೀವಿ ಅಂಥೇಳಿ ನೋಡ್ಕೊಳ್ಳೋಣ. ಇವತ್ತು ನಾನು ಒಂದು ಬೌಲು ಅವಲಕ್ಕಿಯಲ್ಲಿ ತುಂಬ ಟೇಸ್ಟ್ ಆದಂಥ ಒಂದು ಅವಲಕ್ಕಿ ಮಾಡ್ತಾ ಇದ್ದೀನಿ. ಯಾಕಂದರೆ ಕೆಲವರಿಗೆ ಅವಲಕ್ಕಿ ಹಿಡಿಸೋದಿಲ್ಲ ರೀ. ಈ ಒಂದು ಅವಲಕ್ಕಿ ನೋಡಿರಿ ತುಂಬ ಟೇಸ್ಟ್ ಆಗಿರುತ್ತೆ. ಇದು ಒಂದು ಸತಿ ಮಾಡಿದ್ರೆ ಬಿಡೋದಿಲ್ಲ. ತುಂಬ ಅಂದರೆ ಸಾಯಂಕಾಲ ಸ್ನ್ಯಾಕ್ಸ್ನೂ ಆಗುತ್ತೆ, ಬೆಳಗ್ಗೆ ತಿಂಡಿಗೂ ಆಗುತ್ತೆ. ತುಂಬ ಹೆಲ್ದಿ ಆದಂಥ ಒಂದು ಅವಲಕ್ಕಿಯನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ ರೀ. ಇದಕ್ಕೆ ನಾನು ಒಂದು ಕಪ್ಪು ದಪ್ಪ ಮೀಡಿಯಮ್ ಅವಲಕ್ಕಿಯನ್ನು ತೊಗೊಂಡಿದ್ದೇನೆ, ನೋಡ್ಬೋದು ಈ ಥರನೇ. ಇವಾಗ ಫಸ್ಟಿಗೆ ನಾನು ಅವಲಕ್ಕಿಯನ್ನು ಇದರೊಳಗೆ ಹಾಕೋತಾ ಇದ್ದೀನಿ ರೀ. ಅವಲಕ್ಕಿ ಹಾಕೋದ್ಮೇಲೆ ಇದಕ್ಕೆ ನೋಡಿರಿ, ಸುಮ್ಮನೆ ಮೇಲ್ಗಡೆದೇ ನಾವು ನೀರು ಹಾಕಬೇಕು, ಕೆಳಗಡೆ ನಾವು ನೀರು ಹೋಗ್ತಾ ಇರ್ತದೆ. ಸ್ವಲ್ಪನೇ ಸ್ಲೋಲಿಯಾಗಿ ನಾವು ಒಂದು ಬಟ್ಲಿಂದ ಎರಡು ಬಟ್ಲು ನೀರು, ಅಂದರೆ ಅವಲಕ್ಕಿ ಎಲ್ಲ ಚೆನ್ನಾಗಿ ತೊಳಿಬೇಕು ನೋಡಿರಿ. ಹಾಗಾಗಿ ಇದನ್ನು ಈ ಥರನೇ ಹಾಕೊಂಡ್ರೆ ಸಾಕು, ನಮ್ಮದು ಅವಲಕ್ಕಿನೂ ವಾಶ್ ಆಗುತ್ತೆ. ಮತ್ತು ತುಂಬ ಅನ್ಯ ಅಂದರೆ ಇದು ಮುದ್ದೆ ಆಗೋದಿಲ್ಲ, ಕರೆಕ್ಟಾಗಿ ನಮಗೆ ನೆನೆಯಲಿಕ್ಕೆ ಸಹಾಯ ಆಗುತ್ತೆ. ನೋಡ್ಬೋದು, ನಮ್ಮದು ಅವಲಕ್ಕಿ ನಾನು ಇಷ್ಟೆಲ್ಲ ತೊಳ್ಕೊಂಡಿದ್ದೇನೆ ರೀ. ಅವಲಕ್ಕಿ ಒಳಗಿನ ಕೊಳೆ ಎಲ್ಲ ಹೋಗಿದೆ. ನಾನಿಲ್ಲೊಂದು ಸೌತೆಕಾಯಿನ ತೊಗೊಂಡಿದ್ದೇನೆ ರೀ. ಗ್ರೀನ್ದಾದ್ರೂ ತೊಗೋಬೋದು, ಈ ಕಲರ್ ಆದ್ರೂ ತೊಗೋಬೋದು, ಯಾವುದಾದ್ರೂ ತೊಗೋಬೋದು. ನಾನು ಇದನ್ನು ಈ ಥರನೇ ನೋಡಿರಿ, ನಾನು ಇದನ್ನು ತುರಿತಾ ಇದ್ದೀನಿ. ದಪ್ಪ ಇರೋದನ್ನು ತೊಗೊಂಡಿದ್ದೀನಿ ನಾನು. ಸಿಪ್ಪೆಯನ್ನು ತೆಗೆದಿಲ್ಲ, ನಾನು ಇದನ್ನು ಈ ಥರನೇ ಬಿಡಿಸ್ತಾ ಇದ್ದೀನಿ. ಬೇಕಿದ್ರೆ ಸಿಪ್ಪೆ ತಿಕ್ಕೋಬೋದು. ಸಿಪ್ಪೆ ತೆಗೆದ್ರೆ ಇದಕ್ಕೆ ತುಂಬ ಇದು ಮೆತ್ತಗಾಗ್ಬಿಡುತ್ತೆ ಅಂಥೇಳಿ ನಾನು ಇದೇ ಥರನೇ ಎಲ್ಲವನ್ನು ತುರಿತಾ ಇದ್ದೀನಿ ರೀ. ಇವಾಗ ನೋಡ್ಬೋದು ರೀ, ನಾನು ಸೌತೆಕಾಯಿಯನ್ನು ಇದನ್ನು ಚೆನ್ನಾಗಿ ತುರಿದಿದ್ದೇನೆ. ಅಂದರೆ ಇದು ಸ್ವಲ್ಪ ದಪ್ಪ ದಪ್ಪನೇ ಇದೆ, ನೀರಿನ ಅಂಶ ಇದ್ರೂ ಪರವಾಗಿಲ್ಲ, ಚೆನ್ನಾಗಿರುತ್ತೆ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಅವಲಕ್ಕಿ ರೆಡಿಯಾಗಿದೆ. ನೋಡ್ಬೋದು ಚೆನ್ನಾಗಿ ಇದನ್ನು ಈ ಥರನೇ ತುಂಬ ಜಾಸ್ತಿನೂ ನೆಂದಿಲ್ಲ, ಕಮ್ಮಿನೂ ನೆಂದಿಲ್ಲ, ಈ ಥರ ಬಿಡಿ ಬಿಡಿ ಆಗಿದೆ, ರೆಡಿ ಆಗಿದೆ ನಮಗೆ ಇವಾಗ. ಇವಾಗ ಇದಕ್ಕೇ ಒಂದೆರಡು ಹಸಿಮೆಣ್ಸಿನ್ಕಾಯಿ ತೊಗೋತಾ ಇದ್ದೀನಿ ರೀ. ಇವಾಗ ಇಲ್ಲಿ ಒಂದೆರಡು ಟೇಬಲ್ ಸ್ಪೂನು ಆಯಿಲ್ ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ ರೀ. ನಮ್ಮದು ಸ್ವಲ್ಪ ಆಯಿಲು ಬಿಸಿ ಆದಾಗೇನೆ ಇದಕ್ಕೇ ಒಂದೂವರೆ ಟೇಬಲ್ ಸ್ಪೂನ್ ಕಡಲೆಬೇಳೆ, ಒನ್ ಟೇಬಲ್ ಸ್ಪೂನ್ ಉದ್ದಿನಬೇಳೆಯನ್ನು ಹಾಕ್ತಾ ಇದ್ದೀನಿ ರೀ. ಇವಾಗ ಇದನ್ನು ಹಾಕಿ ಸ್ವಲ್ಪನೇ ನಾವು ಮಿಕ್ಸ್ ಮಾಡೋಣ ರೀ. ಇದು ಸ್ವಲ್ಪ ಲೈಟ್ ಗೋಲ್ಡನ್ ಬ್ರೌನ್ ಆಗಬೇಕು. ಇದಕ್ಕೇ ನಾನು ಇವಾಗ ನೋಡಿರಿ ಸ್ವಲ್ಪನೇ ನಾನು ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ನಷ್ಟು ಶೇಂಗದ ಕಾಳನ್ನು ಹಾಕ್ತಾ ಇದ್ದೀನಿ ರೀ. ಈ ಶೇಂಗದ ಕಾಳನ್ನು ಸ್ವಲ್ಪ ನಮಗೆ ಗರಿ ಗರಿ ಆಗಬೇಕು. ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ನೋಡಿರಿ ನಾವು ಇದನ್ನು ಸ್ವಲ್ಪ ಗರಿ ಗರಿಯಾಗಿಯೇ ಫ್ರೈ ಮಾಡ್ಕೋಬೇಕು. ಇವಾಗ ನಮ್ಮದು ಶೇಂಗದ ಕಾಳು ಗರಿ ಗರಿ ಆಗಿದೆ ರೀ, ಫ್ರೈ ಆಗಿದೆ. ಇಲ್ಲಿ ನಾನು ಹೆಚ್ಕೊಂಡು ಇಟ್ಕೊಂಡಿದ್ದಲ್ಲ, ಎರಡು ಹಸಿಮೆಣಸನ್ನು ಹಾಕ್ತಾ ಇದ್ದೀನಿ. ಇದರೊಳಗೆ ಸ್ವಲ್ಪನೇ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಮ್ಮದು ಹಸಿಮೆಣಸು ಫ್ರೈ ಆದಾಗೆ ನಾನು ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪನ್ನೇ ಹಾಕ್ತಾ ಇದ್ದೀನಿ ರೀ. ಕರಿಬೇವು ಸೊಪ್ಪು ಸ್ವಲ್ಪನೇ ಹಾಕಿ ಫ್ರೈ ಮಾಡ್ಕೊಳ್ಳೋಣ.
ಇದನ್ನು ನಾನು ಇವಾಗ ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ ರೀ. ನೀವು ಬೇಕಿದ್ರೆ ಅರಿಶಿನ ಹಾಕೋಬೋದು. ಇವಾಗ ನಾ ಇಲ್ಲೊಂದು ತಟ್ಟೆ ತೊಗೊಂಡಿದ್ದೀನಿ. ಇದರೊಳಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇದಕ್ಕೇನೆ ನೋಡಿರಿ ಸ್ವಲ್ಪ ಅವಲಕ್ಕಿ ನಾವು ನೆನೆಸಿದ ಇಟ್ಕೊಳ್ಳೋಣ. ಇವಾಗ ಇದಕ್ಕೇನೆ ನೋಡಿರಿ ನಾನು ಇಲ್ಲಿ ಒಂದು ಮೀಡಿಯಮ್ ಸೈಜಿಂದ ಈರುಳ್ಳಿ, ಒಂದು ಅರ್ಧ ಕಾಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ ರೀ. ಇದ್ರ ಒಟ್ಟಿಗೆ ನಾವು ಮಿಕ್ಸ್ ಮಾಡಬೇಕಾಗತ್ತೆ ರೀ. ಮತ್ತು ಇದಕ್ಕೇ ನೋಡಿರಿ ನಾವು ಸೌತೆಕಾಯಿಯನ್ನು ಸ್ವಲ್ಪ ನಿಮಗೆ ನೀರು ಅನ್ನಿಸ್ತರೆ ಚೂರು ಲೈಟಾಗಿ ಹಿಂಡ್ಕೊಂಬಿಟ್ಟು ಈ ಥರನೇ ನೋಡಿರಿ ತೊಗೋಬೋದು, ನೀರನ್ನು ತೆಗೆದುಬಿಟ್ಟು. ಇವಾಗ ನೋಡಿರಿ ಇದನ್ನು ನಾನು ಸ್ವಲ್ಪನೇ ಹಿಂಡ್ಕೋತಾ ಇದ್ದೀನಿ, ಅಂದರೆ ನೀರು ಬಂದಿದೆ. ಇದನ್ನು ಇದರೊಳಗೆ ತೆಗೆದುಬಿಟ್ಟು ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಿ ಇವಾಗ ಇದನ್ನು ಚೆನ್ನಾಗಿ ನಾವು ಒಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೇ ನೋಡಿರಿ ಒಂದು ಅರ್ಧ ಲೆಮನನ್ನು ಹಾಕ್ತಾಯಿದ್ದೀನಿ. ಲೆಮನು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ, ಹಾಗಾಗಿ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೇ ನಾನು ಒಂದು ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಇದರೊಟ್ಟಿಗೆ ಚೆನ್ನಾಗಿ ನಾವು ಮಿಕ್ಸು ಮಾಡ್ಕೋಬೇಕ್ರಿ. ಇದನ್ನು ಆಫ್ ಮಾಡಿದ್ದೇನೆ ರೀ. ಇದರೊಟ್ಟಿಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪನೇ ಲೈಟಾಗಿ ಬಿಸಿಯಾಗಿದೆ. ಇದನ್ನು ಇದ್ರ ಜೊತೆಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ಟವ್ ಆನ್ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೇ ನಾವು ಮಿಕ್ಸು ಮಾಡ್ಕೊಳ್ಳೋಣ ರೀ. ನಮ್ಮದೆಲ್ಲ ಹಾಕಿದೆಲ್ಲ ಈ ಥರನೇ ಒಂದು ಒಂದರಿಂದ ಎರಡು ನಿಮಿಷಗಳ ಕಾಲ, ಬೇಕಂದರೆ ತುಂಬ ಬಿಸಿ ಮಾಡ್ಕೊಪ್ಲೇ ಇಲ್ಲರಿ, ಅಂದರೆ ಸ್ವಲ್ಪ ಇದು ಇಷ್ಟೇ ಒಂದು ಒಂದು ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ. ಇವಾಗ ನಮ್ಮದು ಒಂದು ನಿಮಿಷ ಆಗಿದೆ. ನಾನು ಸ್ಟವನ್ನು ಆಫ್ ಮಾಡ್ತಾ ಇದ್ದೀನಿ ರೀ. ತುಂಬ ಟೇಸ್ಟಾಗಿರುತ್ತೆ. ಇವಾಗ ನಮ್ಮದು ಇದು ರೆಡಿ ಆಗಿದೆ ರೀ. ನಾನಿಲ್ಲಿ ತಟ್ಟೆಗೆ ಹಾಕೋತಾ ಇದ್ದೀನಿ. ಇವಾಗ ನೋಡ್ಬೋದು ನಮ್ಮದು ರೆಡಿ ಆಗಿದೆ. ನೋಡಿದ್ರಲ್ರಿ, ನಮ್ಮದು ತುಂಬ ಚೆನ್ನಾಗಿದೆ, ಒಳ್ಳೆ ಟೇಸ್ಟ್ ಆಗಿದೆ. ನೀವು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ನೋಡಿರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.